ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ದಶಕಗಳ ಕಾಲ ಕರ್ನಾಟಕ ಸರ್ಕಾರದ ಗೇರು ಅಭಿವೃದ್ಧಿ ನಿಗಮದವರು ದಕ್ಷಿಣ ಕನ್ನಡ, ಉಡುಪಿ ಹಾಗೂ uttarakannada ಜಿಲ್ಲೆಗಳಲ್ಲಿ ತಮ್ಮ ಅಧೀನದಲ್ಲಿರುವ ಗೇರು ತೋಟಗಳಿಗೆ ಎಂಡೋಸಲ್ಫಾನ್ ಕೀಟನಾಶಕವನ್ನು ಸಿಂಪಡಿಸಿದರು. ಈ ಕೀಟನಾಶಕದ ವಿಷಕಾರಕದ ಪರಿಣಾಮದಿಂದ ಕರ್ನಾಟಕದ ಮುನ್ನೂರಕ್ಕೂ ಹೆಚ್ಚಿನ ಗ್ರಾಮಗಳಲ್ಲಿ ಸಾವಿರಾರು ಮಕ್ಕಳು ಅಂಗವಿಕಲತೆ, ಅಪಸ್ಮಾರ, ಬುದ್ಧಿಮಾಂದ್ಯ ಮುಂತಾದ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಅನೇಕ ಎಂಡೋ ಪೀಡಿತರು ಕ್ಯಾನ್ಸರ್, ಹಾರ್ಮೋನ್ಗಳ ಅಸಮತೋಲನದಿಂದ ಬಳಲಿ ಈಗಾಗಲೇ ಮರಣ ಹೊಂದಿದ್ದಾರೆ. ಎರಡು ಸಾವಿರದ ಒಂದರಲ್ಲಿ ನ್ಯಾಯಾಲಯದ ಆದೇಶದಂತೆ ಸಿಂಪಡಣೆ ನಿಲ್ಲಿಸಿದ್ದರೂ ಅದಾಗಲೇ ಎಂಟು ಸಾವಿರದ ಆರುನೂರರಷ್ಟು ಎಂಡೋ ಪೀಡಿತರಾಗಿದ್ದು ಅಸಹಾಯಕ ಪರಿಸ್ಥಿತಿಯಲ್ಲಿ ಜೀವನವನ್ನ ಸಾಗಿಸುತ್ತಿದ್ದಾರೆ. ಅತ್ಯಂತ ದುರ್ಬಲರಾದ ವ್ಯಕ್ತಿಗಳಿಗೆ ಗೌರವಯುತ ಜೀವನ ನೀಡುವ ಸಲುವಾಗಿ ಹಾಗೂ ಸುರಕ್ಷಿತವಾದ ಪುನರ್ವಸತಿ ನೀಡುವ ಧ್ಯೇಯದೊಂದಿಗೆ ಹೊಂಬೆಳಕು ಸೇವಾ ಟ್ರಸ್ಟ್ ಈಗಾಗಲೇ ಸುಮಾರು ಎರಡುನೂರು ಮಂದಿ ಅಸಹಾಯಕರಿಗೆ ಆಶ್ರಯ ನೀಡುತ್ತಿದೆ. ಎಂಡೋಸಲ್ಫಾನ್ ಬಾಧಿತರ ಸಂರಕ್ಷಣೆಗೆ ಮತ್ತು ಪುನರ್ವಸತಿಗಾಗಿ ಹೊಸ ವಸತಿ ಕಟ್ಟಡವನ್ನು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೈಲೂರಿನಲ್ಲಿ ಹೊಸ ಬೆಳಕು ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ನಿರ್ಮಿಸಲಾಗುತ್ತಿದೆ. ಈ ಯೋಜನೆ ಪೂರ್ಣಗೊಂಡ ಬಳಿಕ ನೂರ ಐವತ್ತು ಎಂಡೋ ಬಾಧಿತರಿಗೆ ಆಶ್ರಯ ಕಲ್ಪಿಸಲಾಗುವುದು. ಇದೀಗ ಪ್ರಾಯೋಗಿಕವಾಗಿ ಮೂವತ್ತು ಮಂದಿ ಎಂಡೋ ಸಂತ್ರಸ್ತರಿಗೆ ಚಿಕಿತ್ಸೆ ಹಾಗೂ ಆಶ್ರಯ ನೀಡಲು ನಿರ್ಧರಿಸಲಾಗಿದ್ದು, ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ಬೆಳಕು ಸೇವಾಶ್ರಮದಲ್ಲಿ ಸೇರಿಸಿಕೊಳ್ಳಲಾಗುವುದು. ಪ್ರವೇಶ ಮಾನದಂಡಗಳು ಹೀಗಿದ್ದು, ಶೇಕಡ ಎಂಬತ್ತಕ್ಕಿಂತಲೂ ಅಧಿಕ ದೈಹಿಕ ವೈಕಲ್ಯ ಹೊಂದಿರುವ ಮತ್ತು ಹೆತ್ತವರನ್ನ ಕಳೆದುಕೊಂಡ ಎಂಡೋಸಲ್ಫಾನ್ ಬಾಧಿತರಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಆರ್ಥಿಕವಾಗಿ ದುರ್ಬಲರಾದ ಅಸಹಾಯಕ ಎಂಡೋಸಲ್ಫಾನ್ ಬಾಧಿತರಿಗೆ ಅನಂತರದ ಆದ್ಯತೆಯನ್ನು ನೀಡಲಾಗುವುದು. ಹೊಂಬೆಳಕು ಸೇವಾಶ್ರಮಕ್ಕೆ ತಮ್ಮ ಮಕ್ಕಳನ್ನು ಸೇರಿಸಲು ಆಸಕ್ತಿ ಉಳ್ಳವರು six three six four triple seven one double zero ಅಥವಾ eight nine five one seven eight one two three one ಸಂಖ್ಯೆಗೆ ಸಂಪರ್ಕಿಸಬಹುದಾಗಿದೆ.
Initial Effect will be on memory, loss of memory. Especially young children who are going to school, they understand everything, but the problem is that the very next day they for- forget every, whatever they have studied. Usually this happens in elderly people. They forget, uh, the recent memory. But if it happens in children, it will severely affect their career. That's a problem. And after, say, two, two and a half years of uh, continuous blood concentration level of uh, endosulfan, then C N S disorders, central nervous system disorders like epilepsy, schizophrenia, depression, all these things, uh, you know, they appear in, in human beings. And later, if it still continues, then you will have kidney stones, skin disorders. We have seen even cancer and, uh, endocrine disruption. Pesticide is the chemical which selectively kills the pest without harming higher animals like dog, uh, uh, um, cow and, uh, human beings. They should not have any effect, but only the, the pest should die. Now, very interestingly, there is not even a single pesticide available, ideal pesticide I mean. It's not available. Whatever that affects the pest also affects the human cells or any other mammalian cell. About seventy to eighty percent are totally immobile. So for such people, at least six, five to six lakhs compensation is very necessary. They have to make their living throughout life with the interest what they get out of this money.
ದಕ್ಷಿಣ ಕನ್ನಡದಲ್ಲಿ ಮೂರು ಬಾರಿ ಎಂಡೋಸಲ್ಫಾನ್ ಪೀಡಿತರ ಸಮೀಕ್ಷೆ ನಡೆಸಿ ಎಂಟು ಸಾವಿರದ ಆರುನೂರು ಜನರನ್ನ ಗುರುತಿಸಿ ಅವರಿಗೆ ಸರ್ಕಾರಿ ಸೌಲಭ್ಯ ಕೊಡಿಸಲಾಗಿದೆ.
ಉತ್ತರ ಕನ್ನಡದಲ್ಲಿ ಅದಕ್ಕಿಂತ ಹೆಚ್ಚು ಎಂಡೋಸಲ್ಫಾನ್ ಪೀಡಿತರಿದ್ದಾರೆ ಎಂದು ಅಂದಾಜಿಸಲಾಗಿದ್ದು, ಎರಡನೇ ಬಾರಿಯ ಸಮೀಕ್ಷೆಯೂ ಮುಗಿದಿಲ್ಲ. ಪರಿಹಾರ ಎಲ್ಲರಿಗೆ ಸಮರ್ಪಕವಾಗಿ ಸಿಗುತ್ತಿಲ್ಲ. ಎಂಡೋಸಲ್ಫಾನ್ ಪೀಡಿತ ತೀರಾ ಅಸಹಾಯಕರಿಗೆ ವಸತಿ, ಆಸ್ಪತ್ರೆ ನಿರ್ಮಿಸಲು ಮಂಕಿಯಲ್ಲಿ ಮೂರು ಕೋಟಿ ರೂಪಾಯಿ ಮಂಜೂರಾಗಿ ಮೂರು ವರ್ಷಗಳಾದವು, ಹಣ ಬಿಡುಗಡೆಯಾಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾರ್ವಜನಿಕರ ನೆರವಿನಿಂದ ತೀರಾ ಅಸಹಾಯಕರಿಗೆ ವಸತಿ, ಚಿಕಿತ್ಸೆ ಸೌಲಭ್ಯವನ್ನು ಉಚಿತವಾಗಿ ಒದಗಿಸಲಾಗುತ್ತಿದ್ದು, ಉತ್ತರ ಕನ್ನಡದವರು ಮೇಲಿನ ದೂರವಾಣಿ ಸಂಖ್ಯೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. Nudisiri news desk, Honnavar.